ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರು ಕಾಕ ಊರುಗಳು?
ಕುಂದಗೋಳ ತಾಲೂಕು ಗುರುವಿನ
ಕುಂದಗೋಳ ತಾಲೂಕದ್ರಿ. ಇವು ಹಲ್ಲಾಗ ಏನಾವ್ರಿ ಕಾಕ?
ನಾಲ್ಕಲ್ಲ ಅದಾವ.
ನಾಲ್ಕಲ್ಲ ಎರಡು. ಗಳಕ್ಕೆ ಹೆಂಗದವ್ರಿ?
ಒಳ್ಳೆ ಚಲೋ ಚಪ್ಪಡಿ ಏ ಹಾಯಂಗಿಲ್ಲ, ಒದಂಗಿಲ್ಲ, ಎರಡು ಕಡೆಗೆ ಅದಾವ.
ಚಲೋ ಅದಾವ. ರೂಢಿ ಎರಡು ಕಡೆ ಅದಾವ್ರಿ. ಹಾಂ, ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ರೀ.
ಹೌದು, ಫೈನಲ್ ಏನು ಮತ್ತೆ ತೆಗಿಯಂಗಿಲ್ಲ.
ಬಿಡೋದ್ರಿ ಕಾಕ ಫೈನಲ್? ಒಂದು ಅಂದಾಜು ರೀ? ಒಂದು ಇಪ್ಪತ್ತು ಬಂದ್ರೆ ಕೊಡ್ತೀರಿ, ಇಲ್ಲಾಂದ್ರೆ ಇಲ್ಲ.
ಇಲ್ಲ ಇಲ್ಲ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ ಆಯ್ತು.
ಹೇಳಿ.
ಎಂಬತ್ತೊಂಬತ್ತು ಎಪ್ಪತ್ತು ಎಂಬತ್ತೆರಡು ಮೂವತ್ತು ಇಪ್ಪತ್ತ್ಮೂರು.
ಹಾಂ ಹಾಂ ಹಾಂ. ಯಾವ ಅಣ್ಣ ಎತ್ಗಳು? ಹುಲ್ಕೊಪ್ಪ.
ಬಾವಗಣ್ಣೆ
ಅಲ್ಲಾಗೇನೋ ಅಣ್ಣ?
ಕಡಲ
ಕಡೆಯಲ್ಲಿ ಎರಡು ಸೇಮಾ? ಗಳಕ್ಕೆ ಹೆಂಗದವಣ?
ಗ್ಯಾರಂಟಿ ಅದ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಎರಡು
ಎರಡು ಕಡೆ ಬರ್ತಾವ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಮೂವತ್ತೈದು,
ಒಂದು ಮೂವತ್ತೈದು. ಬಿಡೋದ್ರಣ್ಣ ಫೈನಲ್?
ಒಂದು ಇಪ್ಪತ್ತಾರು.
ಒಂದು ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ, ಎಂಬತ್ನಾಲ್ಕು ತೊಂಬತ್ತಾರು ಡಬಲ್ ಒಂಬತ್ತು ನಲ್ವತ್ತೊಂದು ತೊಂಬತ್ತೊಂದು.
ಹೇಳಿ. ಹಾಂ ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳು ಅದಾವ ನೋಡ್ರಿ. ಇನ್ನೊಂದು ಜೋಡಿ ಕೇಳೋಣ ಏನು ಹೇಳ್ತಾರಂತ. ಈ ಜೋಡಿ,
ಆರಾಮರ ಅದಾರನ ಇಲ್ಲ.
ಇವು ಎರಡು ಜೋಡಿ ನಿಮ್ಮೇ ಅಣ್ಣ?
ಹ್ಞೂ ರೀ.
ಇದೊಂದು ಜೋಡಿ ಇದೊಂದು ಜೋಡಿ ಅದಾವ ನೋಡ್ರಿ. ಈ ಜೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ಅಲ್ಲಾಗೇನೋ ಅಣ್ಣ?
ಅಲ್ಲಾಗ ಆರಲ್
ಆರಲ್ಲು. ಗಳಕ್ಕೆ ಹೆಂಗದವಣ?
ರೇಟ್ ಸೀದಾ ಭಾಳ ಅದಾವ ರೀ.
ಸೀದಾದವ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ ಒಂದು ಲಕ್ಷ ನಲ್ವತ್ತೆಂಟು ಸಾವಿರ.
ಒಂದು ನಲ್ವತ್ತೆಂಟು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲ್ವತ್ತೆಂಟು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದಣ್ಣ ಫೈನಲ್?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇನ್ನೊಂದು ಜೋಡಿ ಎತ್ತುಗಳಿವೆ, ನೋಡೋಣ ಬನ್ನಿ. ಈ ಜೋಡಿ ಏನು ಹೇಳ್ತಾರಣ್ಣ?
ತೊಂಬತ್ತೆಂಟು.
ತೊಂಬತ್ತೆಂಟು. ಇವು ಅಲ್ಲಾಗಣ?
ಎಲ್ಲ
ಹೊಸಬಾಯಿ. ಗಳಕ್ಕೆ ಹೆಂಗದವಣ್ಣ ಇವು?
ಸೀದಾ ಭಾಳ ಅದಾವ.
ರೂಢಿ ಎರಡು ಕಡೆ ಒಂದು ಕಡೆ ನಾವು?
ಎರಡು ಕಡೆ ಅದಾವ.
ಎರಡು ಕಡೆ ಅದಾವ್ರಿ. ಬಿಡೋದ್ರಣ್ಣ ಫೈನಲ್?
ತೊಂಬತ್ತೆರಡು
ತೊಂಬತ್ತೆರಡು. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೆರಡು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಎಪ್ಪತ್ತೊಂಬತ್ತು ಎಪ್ಪತ್ತೈದು ಎಂಬತ್ನಾಲ್ಕು ಇಪ್ಪತ್ತೊಂಬತ್ತು ಎಪ್ಪತ್ತೆರಡು.
ಎಪ್ಪತ್ತೊಂಬತ್ತು ಎಪ್ಪತ್ತೈದು ಎಂಬತ್ನಾಲ್ಕು ಇಪ್ಪತ್ತೊಂಬತ್ತು ಎಪ್ಪತ್ತೆರಡು. ನಿಮ್ಮ ಹೆಸರಣ್ಣ?
ಚಂದ್ರಶೇಖರ್ ಮಿಶ್ರಗೋಡ್.
ಯಾವ್ರಂದ್ರೆ? ಮಿಶ್ರಿಕೋಟಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಎರಡು ಜೋಡಿ ನಿಮ್ಗೇನಾ? ಎರಡು ಜೋಡಿ ಅದಾವ ನೋಡ್ರಿ. ಆ ಕಡೆ ಒಂದು ಜೋಡಿ ಐತೆ. ಈ ಜೋಡಿ ಕೇಳೋಣ ಏನು ಹೇಳ್ತಾರಂತ. ಇಲ್ಲೇ ಕಲಘಟಗಿ ಅಂದ್ರಲ್ಲ, ಇವು ಅಲ್ಲಾಗೇನವ್ರಿ?
ಅಲ್ಲಾಗ ಆಡಲಿ
ಎರಡಲ್ಲು. ಗಳಕ್ಕೆ ಹೆಂಗದವಣ?
ಊರ್ ನೋಡು. ಏನು
ರೂಢಿ ನೋಡಿ ಒಯ್ಬೋದಾ? ರೂಢಿ ಎರಡು ಕಡೆ ಅದಾವಣ. ಏನು ಹೇಳ್ತೀರಣ್ಣ ವ್ಯಾಪಾರ?
ನಾವು ಒಂದು ಐವತ್ತು.
ಒಂದು ಐವತ್ತು. ಬಿಡುದಣ್ಣ ಫೈನಲ್? ಫೈನಲ್ ಒಂದು ಐವತ್ತು. ಒಂದು ಐವತ್ತು ಫೈನಲ್ ಅಂತ ನೋಡ್ರಿ. ಇನ್ನೊಂದು ಜೋಡಿ ಎತ್ತುಗಳಿದೆ ನೋಡಿ. ಇವು ಅಲ್ಲಾಗೇನಣ್ಣ? ಆರಲ್ಲು. ಆ ಕಡೆದಣ್ಣ? ಅದು ಆರಲ್ಲು. ಇದು ಇವು ಗಳಕ್ಕೆ ಹೆಂಗದವಣ?
ಎಲ್ಲ ಎಲ್ಲ ಹುಡಾವ ಕಮ್ತದ್ವ, ನಾವು ವ್ಯಾಪಾರ ತರಲ್ಲ.
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಬಿಡೋದ್ರಣ್ಣ ಫೈನಲ್? ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಐತಿ, ಹೊಡ್ಕೋಬೇಕು.
ಹೇಳಣ್ಣ.
Eight one zero five double four one seven seven five.
Eight one zero five double four one seven seven five. Friends, ಇಲ್ಲೇನು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಹಂಗೆ.
ಸಂಕೇದವ್ರ ಕೊಪ್ಪ. ಓಕೆ, ಅಲ್ಲಾಗೇನವ್ರಿ ಇವು?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲು ನಾಲ್ಕಲ್ಲು. ಎರಡಲ್ಲು ನಾಲ್ಕಲ್ಲು ಅಂತ ನೋಡ್ರಿ. ಗಳಕ್ಕೆ ಹೆಂಗದವಣ?
ಚೆನ್ನಾಗಿ ಹೋಗ್ತಾವ.
ರೂಢಿ ಎರಡು ಕಡೆ ಒಂದು ಕಡೆ ನಾವು ಎರಡು ಕಡೆ ಬರ್ತಾವ್ರಿ.
ಎರಡು ಕಡೆ ಹೋಗ್ತಾವ.
ಸಮಾಧಾನ ಅವಣ, ಆಯದ್ಗಿದ್ ಏನಿಲ್ಲ.
ಸಮಾಧಾನ.
ಬಿಡುದ್ರೆ ಅಣ್ಣ ಫೈನಲ್?
ಒಂದು ಮೂವತ್ತು.
ಒಂದು ಮೂವತ್ತು. ವ್ಯಾಪಾರ ಏನಂದ್ರಿ ಟೋಟಲ್?
ಒಂದು ಐವತ್ತು.
ಒಂದು ಐವತ್ತು, ಒಂದು ಮೂವತ್ತು ಬಂದ್ರೆ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಹೇಳಣ್ಣ ಮೊಬೈಲ್ ನಂಬರ್.
ಎಪ್ಪತ್ತೊಂಬತ್ತು.
ಹಾಂ
ತೊಂಬತ್ತಾರು ಎಪ್ಪತ್ತೈದು ತೊಂಬತ್ತೆರಡು ಎಂಬತ್ತಾರು.
ಇಲ್ಲೊಂದು ಜೋಡಿ ಹೋರಿಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ.
ವ್ಯಾಪಾರ ಮಾಡಿ ಮಕ್ಳು ಆಡಬೇಕು ನೀನು.
ಯಾವ್ರು ಅಣ್ಣ?
ಹೆಂಗಾದ್ರೆ
ಸಂಗೀತವ್ರ ಕೊಪ್ಪ. ಅಲ್ಲಾಗೇನವ್ರು
ಇನ್ನೂ ಅಲ್ಲ ಹತ್ತಿಲ್ಲ ಅಣ್ಣ.
ಇನ್ನೂ ಅಲ್ಲಿ ಮಾಡಿಲ್ಲ. ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ಹತ್ತು ಹೇಳಿ.
ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಅಂತ ನೋಡ್ರಿ. ಬೆಳಕ್ಕೆ ಹೆಂಗದವಣ್ಣ?
ಬೇಕಾದ ಬಿಡ್ತಾನೆ.
ಬೇಕಾದಂಗೆ. ಓಕೆ,
ಟೈರ್ ರೋಡ್ ಎರಡು ಕಡೆಗೆ ಹೊಡು.
ರೂಢಿ ಎರಡು ಕಡೆ ಅದಾವಣ್ಣ. ಬಿಡೋದ್ರಿ ಫೈನಲ್? ಫೈನಲ್ ಬಿಡೋದು ಒಂದು ಲಕ್ಷ.
ಒಂದು ಬಂದ್ರೆ ಬಿಡ್ತಾನೆ ನೋಡಿ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಒಂದೇ ತಿಳ್ಬಾರ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, eight one five two eight one one six one zero
ಹೇಳಿ. Eight one five two eight one one six one zero. ನಿಮ್ಮ ಹೆಸರಣ್ಣ?
Saju.
Sadev. ಸಂಗೀತವ್ರ ಕೊಪ್ಪ ಅಂದ್ರಲ್ಲ,
ಹಾಂ ಹಾಂ,
ಒಂದ್ರ ಮೇಲೆ ಫೈನಲ್ ಅಣ್ಣ.
ಇವ್ ನಮ್ಮ ಮಾವನ್ ಮಾಡ್ಯಾನ, ಇವನು ಅವನು ಮಾಡ್ಕೊರಿ ಅದ್ರ.
ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಇವು ಯಾವ ಅಣ್ಣ ಎತ್ತು?
ಬಸವನಕೊಪ್ಪನ
ಬಸವನ ಕೊಪ್ಪ. ಅಲ್ಲಾಗೇನವ್ರಿ?
ಎಲ್ಲ ಕಡೆ ಎಲ್ಲ ಅದಾವಣ.
ಕಡೆಯಲ್ಲು. ಗಳಕ್ಕೆ ಹೆಂಗದವಣ?
ಬೆಳೆ ಚಲೋ ಅದಾವಣ.
ರೂಢಿ ಎರಡು ಕಡೆನಾ ಒಂದು ಕಡೆ? ನೀವು ಎರಡು ಕಡೆ ಬರ್ತಾವ್ರಿ.
ಎರಡು ಕಡೆ ಹೋಗ್ತಾವಣ.
ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ಇಪ್ಪತ್ತನ
ಒಂದು ಇಪ್ಪತ್ತು. ಸಮಾಧಾನ ಅವ್ರಿ?
ಈಗ ಸಮಾಧಾನ ಅಣ್ಣ.
ಆಯಾದ್ಗಿದೇನಿಲ್ಲ.
ಆಯ್ತು, ಏನಿಲ್ಲ.
ಬಿಡೋದಣ್ಣ ಫೈನಲ್?
ಆಮೇಲೆ ಒಂದು ಹತ್ತು ಬಂದು.
ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
Eight one five one five one eight zero nine three two seven.
Eight one five one eight zero nine three two seven. ಹೆಸರಣ್ಣ?
Basavaraj Balgi
Basavaraj Belagiri Balagi ಅಂತ ನೋಡ್ರಿ.
Balgi Balgi G C.
Friends, ಇಲ್ಲೊಂದು ಜೋಡಿ ಜವಾರಿ ಊರುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ?
ಇಲ್ಲಿ
ಇಲ್ಲಿ ಮಿಶ್ರಿಕೋಟೆ, ಇದು ಸಾರಿ ಕಲ್ಗಟ್ಟಿಗೆ.
ಕಲಘಟಗಿ.
ಅಲ್ಲಾಗೇನವ್ರಿ?
ಹಣ್ಣು ಮಾಡ್ಯಾವಣ ಎರಡು.
ಗಳಕ್ಕೆ ಹೆಂಗದವಣ? ರೂಢಿ ಎರಡು ಕಡೆ ಒಂದು ಕಡೆನಾ? ರೂಢಿ ಎರಡು ಕಡೆ ಅದ ಒಂದು ಕಡೆ ನಾವು
ಒಂದೊಂದು ಹೇಳಿ ಈಗ ಹೆಂಗದ ಹಂಗ.
ಹೆಂಗದ ಹಂಗೇನಾ? ಏನು ಹೇಳ್ತಾರೆ ವ್ಯಾಪಾರ?
ಎಂಬತ್ತೆಂಟು.
ಎಂಬತ್ತೆಂಟು. ಬಿಡೋದಣ್ಣ?
ಎಪ್ಪತ್ತರ ಮುಂದೆ ಹೋದ.
ಎಪ್ಪತ್ತರ ಮುಂದೆ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತು ಸಾವಿರ
ಯಾವ್ರವ
ನಮ್ಮೂರು ನಮ್ಮೂರಿ
ಮೇಲಾದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ಎಲ್ಲಿವ?
ಇಲ್ಲೇ ಹಳ್ಳ್ಯಾಗಿನ.
ಮೊಬೈಲ್ ನಂಬರ್ ಆಯ್ತಾ?
ಆಯ್ತಾ.
ಹೇಳಿ.
Seven two zero four eight seven four three eight.
ಹಾಂ Friends, ಇಲ್ಲೊಂದು ಎರಡು ಊರುಗಳದಾವ ನೋಡ್ರಿ. ಒಂಟಿ ಒಂಟಿಯಾಗಿ ವ್ಯಾಪಾರ ಹೇಳ್ತಾರಂತೆ. ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ?
ನೋಡೋಣ.
ಈ ಕಡೆ ಹಲ್ಲಾಗ ಏನೈತೆ ಅಣ್ಣ ಇದು?
ಹಲ್ಲ ಚಿಲ್ಲಣ್ಣ ಎರಡು.
ಎರಡು ಇನ್ನೂ ಹಲ್ ಮಾಡಿಲ್ಲ.
ಇಲ್ಲ ಅಣ್ಣ,
ಎಷ್ಟು ವರ್ಷದ ಅದ ಅಣ್ಣ ಇವು?
ಇವು ಇರ್ಬೇಕಣ್ಣ ಒಂದು ಹದಿನೈದು ಹದಿನೆಂಟು ಹತ್ತೊಂಬತ್ತು ತಿಂಗಳದು.
ಎರಡು ವರ್ಷದ ಮೇಲೆ ಇರ್ಬೋದು, ಎರಡು ವರ್ಷದ ಮೇಲೆ ಹೆಚ್ಚು ಕಮ್ಮಿ ಇರ್ಬೋದು.
ಎರಡು ವರ್ಷ.
ಏನು ಹೇಳ್ತಾರಣ್ಣ ಒಂಟಿ ಓರಿ ವ್ಯಾಪಾರ ಇದು?
ಇವು ಒಂಟಿ ಅಂದ್ರೆ ನಲ್ವತ್ತೈದು ನಲ್ವತ್ತೈದು ಹೇಳತ್ತೇವಣ್ಣ.
ನಲವತ್ತೈದು. ಗಳೆ ಏನೋ ರೂಢಿ ಐತಣ್ಣ ಇದು?
ಹಾಂ ಅಣ್ಣ, ಗಳೆ ಗಡ ಎಲ್ಲ ಹೊಡಿತೇವಣ್ಣ.
ಗಾಡ ಎಲ್ಲ ಹೋಕ್ಕತ್ರಿ. ರೂಢಿ ಎರಡು ಕಡೆ ಐತೆ, ಒಂದು ಕಡೆ ಅಣ್ಣ ಇದು?
ಎರಡು ಕಡೆ ಹೋಕ್ಕವಣ್ಣ.
ಎರಡು ಕಡೆ ಬರ್ತಾವ್ರಿ.
ಈ ಹೋಗ್ಯದ ಆ ಕಡೆ ಐವತ್ತು ಪಾಯ್ವತ್ತು ಏನಿಲ್ಲ ಅಣ್ಣ.
ಆಯಾದೇನಿಲ್ಲ, ಸಮಾಧಾನ ಐತ್ರಿ.
ಯಾವ ಫೈನಲ್ ಒಂದು ಎಂಬತ್ತರ ಮಟ್ಟ ಬಿಡ್ತೇವಣ್ಣ.
ಬಿಡೋದ್ರಿ ಫೈನಲ್ ಎಂಬತ್ತು. ಫ್ರೆಂಡ್ಸ್, ಇದು ಒಂಟಿ ಓರಿ ಎಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ. ಜೋಡಿನ?
ಹಾಂ ಅಣ್ಣ, ಜೋಡಿನ ಅದಾವ ಇವು.
ಜೋಡಿನೇ.
ಹಾಂ, ಒಂಟಿಗೆ ಅಂದ್ರೆ ಬಂದರೂ ಕೊಡ್ತೇವೆ ನಾವು.
ಒಂಟಿದೇನು ಹೇಳ್ತೀರಿ ಈಗ
ಒಂಟಿದ ನಲ್ವತ್ತು ನಲ್ವತ್ತು ಬಂದ್ರೆ ಕೊಡ್ತೇವೆ ಅಣ್ಣ.
ಫೈನಲ್ ಬಿಡೋದು?
ಫೈನಲ್ ಬಿಡೋದು ಮೂವತ್ತೆಂಟು ಮೂವತ್ತೆಂಟು.
ಮೂವತ್ತೆಂಟು. ಫ್ರೆಂಡ್ಸ್, ಇದು ಒಂಟಿ ಓರಿ ಮೂವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಕಡೆದು ಒಂಟಿ ವ್ಯಾಪಾರ ಏನು ಹೇಳ್ತೀರಿ?
ಇದು ನಲ್ವತ್ತರ ಮ್ಯಾಗಿಂದ.
ಇದು ನಲವತ್ತರ ಮೇಲಿಂದ.
ಹ್ಞೂ
ಇದು ಗಳ್ಯಾಕ ಚಲೋ ಐತ್ರಿ.
ಹಾಂ ಅಣ್ಣ, ಗಾಡ ಗಳೆ ಎಲ್ಲ ಹೊಡ್ಬೋದು ಅಣ್ಣ.
ಹ್ಞೂ ಇದು ಫೈನಲ್ ಬಿಡೋದಣ್ಣ?
ಫೈನಲ್ ನಲ್ವತ್ತರ ಮ್ಯಾಗಿಂದ ಅಣ್ಣ ಅದು.
ಇದು ನಲವತ್ತರ ಮೇಲೆನಾ? ಓಕೆ, ಅಂದರೆ ಜೋಡಿ ಎಂಬತ್ತರ ತನಕ ಬಿಡ್ತೀರಾ?
ಹಾಂ ಅಣ್ಣ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ ಹೇಳಮ್ಮ.
ಹೇಳಿ, ಸ್ವಲ್ಪ ಜೋರಾಗಿ ಹೇಳಿ.
Seven seven zero seven zero two six double zero one four four nine.
ಹಾಂ, ನಿಮ್ಮ ಹೆಸರಣ್ಣ?
Bus Mundwad.
bus. ಯಾವೂರು? ಎರಡು ಜೋಡಿ ಎಂಬತ್ತರ ತನಕ ಫೈನಲ್ ಬಿಡ್ತೀರಣ್ಣ?
ಹಾಂ.
ಇವು ಎರಡು ಜೋಡಿ ಅಣ್ಣ?
ಹಾಂ, ಎರಡು ಜೋಡಿ ಅದು ಒಂಟಿ.
ಆ ಕಡೆ ಒಂಟಿ ಒಂಟಿ ಅದಾವ ರೀ ಅವು?
ಹಾಂ, ಒಂಟಿ.
ಯಾವ್ರಣ್ಣ ಎತ್ತುಗಳು?
ಜಾಸ್ತಿ ಕೊಪ್ರಿ.
ದಾಸ್ತಿ ಕೊಪ್ಪ.
ಹಾಂ,
ದಾಸ್ತಿ ಕೊಪ್ಪದ ಅಂತ ನೋಡ್ರಿ. ಹಿಂದ್ಗಡೆ ಹೋಗೋಕೆ ಜಾಗ ಇಲ್ಲ. ಹಲ್ಲಾಗೇನದವಣ ಇವು?
ಇವು ಕಡಲ್ಲ.
ಕಡೆಯಲ್ಲು. ಗಳಕ್ಕೆ ಹೆಂಗದವಣ?
ಗಳಕ್ಕೆಲ್ಲ ಜಾತ್ರೆಗೆ ಐತ್ರಿ, ಬೇಕಾದ್ ಮಾಡು.
ಬೇಕಾದ್ದು.
ಬೇಕಾದ್ ಗಳಕ್ಕೆ ಚಕ್ರಿ
ರೂಢಿ ಎರಡು ಕಡೆ ಒಂದು ಕಡೆ ನೀವು?
ಎರಡು ಕಡೆ ಎರಡು ಕಡೆ ಬರ್ತಾವ.
ಎರಡು ಕಡೆ ಅದಾವ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ ಒಂದು ಐವತ್ತು ಬಂದ್ರೆ ಕೊಟ್ಬಿಡುದು.
ಒಂದು ಐವತ್ತು. ಬಿಡೋದು
ಏನು ಒಂದು ಹತ್ತು ಸಾವಿರ ಬಿಟ್ಬಿಡುದು, ಕೊಟ್ಬಿಡುದು.
ಒಂದು ನಲವತ್ತರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇದು ಸಿಂಗಲ್ ಅದಣ್ಣ?
ಐದು ಒಂಟಿ
ಒಂಟಿ ಐತೆ ಅಂತ ನೋಡ್ರಿ. ಇದು ಹಲ್ಲಾಗ ಏನೈತ್ರಣ್ಣ?
ಆಗಲೈತಿ ಅದು.
ಆರಲ್ಲು. ಗಳಕ್ಕೆ ಹೆಂಗೈತಣ್ಣ ಇದು?
ಗಳಕ್ಕೆ ಇದು ಎರಡು ಕಡೆ ಬರ್ತೈತಿ.
ಎರಡು ಕಡೆ ಐತಣ್ಣ. ಸಮಾಧಾನ ಐತ್ರಿ.
ಸಮಾಧಾನ ಐದಲ್ಲ ಪೈದಲ್ಲ.
ಹ್ಞೂ ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಎಂಬತ್ತೈದು ಹಾಕ್ತೇವೆ.
ಎಂಬತ್ತು ಎಂಬತ್ತೈದು.
ಎಂಬತ್ತೈದು.
ಬಿಡೋದಣ್ಣ ಫೈನಲ್?
ಏ ಒಂದು ಎಪ್ಪತ್ತೈದು ಬಂದ್ರೆ ಕೊಟ್ಬಿಡುದು.
ಎಪ್ಪತ್ತೈದು. ಫ್ರೆಂಡ್ಸ್, ಇದು ಒಂಟಿ ಎತ್ತು ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಅದು ನಿಮ್ದೇನಾ?
ಐದು ನಮ್ದು. ಇಲ್ಲಿ ಬಾರೋ ಹೊರ ಹತ್ರ.
ಇದಕ್ಕೇನು ಹೇಳ್ತೀರಣ್ಣ ವ್ಯಾಪಾರ?
ಅದು ತೊಂಬತ್ತು ಹಾಕ್ತೇವೆ.
ತೊಂಬತ್ತು. ಇದು ಹಲ್ಲು ರೀ?
ಅಲ್ಲಿ ಎಡಲ್ಲ ಎರಡಲ್ಲ ಅದು ಮಲಿ ಅದ ನೋಡ್ರಿ.
ಎರಡಲ್ಲು. ಎರಡಲ್ಲ ಅಂತ ನೋಡ್ರಿ.
ಇದು ಗಳಕ್ಕೆ ಹೆಂಗೈತೆ ಅಣ್ಣ?
ಇದು ಗಳಕ ಎರಡು ಸೈಡು ಎರಡು ಸೈಡು ಬರ್ತದೆ.
ಸಮಾಧಾನ ಇದೆ ಸರ್.
ಸಮಾಧಾನ ಹಾಯಂಗಿಲ್ಲ, ಒದೆಯಂಗಿಲ್ಲ, ಸಣ್ಣ ಹುಡುಗ ಕೊಡ.
ಓಕೆ, ಬಿಡೋದ್ರಿ ಫೈನಲ್
ಏ ಒಂದು ಎಪ್ಪತ್ತೈದು ಬಂದ್ರೆ ಕೊಟ್ಬಿಡುದು,
ಎಪ್ಪತ್ತರ ಮೇಲೆ.
ಮೇಲೆ ಬಂದ್ರೆ ಕೊಡುದು.
ಓಕೆ ಫ್ರೆಂಡ್ಸ್, ಇದು ಒಂಟಿ ಓರಿ ಎಪ್ಪತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ
ಹೆಸರು ದಾಸ್ಕೋ ಕಿಟ್ಟು ನೋಡ್ರಿ.
ಅವ್ನು ಗೊತ್ತಿಲ್ಲ, ಹಾಕೋದು ಕಾಯಂ ಬರ್ತಾರೆ.
ಬಿಡ್ತಾರತ್ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ, ಎಂಬತ್ತೇಳು ನಲವತ್ತೇಳು ಜೀರೋ ಮೂರು ನಲವತ್ತೊಂದು ಐವತ್ತೆಂಟು.
ಹಾಂ ಹಾಂ ಹಾಂ
ಇಂಗ್ಲೀಷ್ನ ಹೇಳ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಇವು ಮಿಸ್ ಕೊಟ್ಟಿವ್ರಿ.
ಮಿಸ್ರಿ ಕೋಟಿ. ಅಲ್ಲಾಗೇನವ್ರಣ್ಣ ಇವು?
ಆರಲ್ಲ ಕಡೆ ಅಲ್ರಿ.
ಆರಲ್ಲು ಕಡೆಯಲ್ಲು. ಇವು ಹಳ್ಳಿಕರಣ.
ಹಾಂ, ಹಳ್ಳಿ ಕರ ರೀ.
ಗಳಕ್ಕೆ ಹೆಂಗದವಣ?
ಬೆಳೆ ಭಾಳ ಒಳ್ಳೆ ಅದಾವ.
ರೂಢಿ ಎರಡು ಕಡೆ ಒಂದು ಕಡೆ ನಾವು?
ಏ ಎರಡು ಕಡೆ ಅದಾವ್ರಿ.
ಎರಡು ಕಡೆ ಬರ್ತಾವ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಐವತ್ತು ಹೇಳ್ತಾವ್ರಿ.
ಬಿಡೋದ್ರಿ
ಒಂದು ನಲ್ವತ್ತಾರು ಕೊಡುದ್ರಿ.
ಒಂದು ನಲ್ವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಹೇಳಣ್ಣ ಹೇಳಿ.
ಒಂಬತ್ತು ಡಬಲ್ ಜೀರೋ ರೀ ಎಂಟು ಎರಡು ಜೀರೋ ನಾಲ್ಕು ಎರಡು ಒಂಬತ್ತು ಒಂದು.
ಹಾಂ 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 ನಾಲ್ಕು ಎರಡು ಒಂಬತ್ತು ಒಂದು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಊರುಗಳು? ಅಲ್ಲಾಗೇನವ್ರಿ?
ಅಲ್ಲ ಹಚ್ಚಿಲ್ಲ ಇನ್ನು.
ಇನ್ನೂ ಅಲ್ಲಿ ಮಾಡಿಲ್ಲ. ಗಳೆನ ರೂಢಿ ಅದಾವಣ?
ಹಾಂ,
ಹೆಂಗದಾವಣ ರೂಢಿ? ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆಗೆ ಎರಡು ಕಡೆಗೆ ಬರ್ತಾರೆ.
ಎರಡು ಕಡೆ ಬರ್ತಾವ್ರಿ. ಏನು ಹೇಳಿದ್ರಣ್ಣ ವ್ಯಾಪಾರ? ಅಣ್ಣ ಎಂಬತ್ತು ಸಾವಿರ.
ಎಂಬತ್ತು
ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಫೈನಲ್?
ಫೈನಲ್ ಒಂದು ಸಾವಿರ ಎರಡು ಸಾವಿರ ಬಿಡ್ತಾರೆ.
ಓಕೆ, ಎಪ್ಪತ್ತೆಂಟು ಅಂದ್ರೆ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳಿ.
ಮೊಬೈಲ್ ಇಲ್ಲ.
ಇಲ್ಲ ಸರಿ. ಯಾವ್ರಣ್ಣ ಎತ್ತುಗಳು?
ಹುನಗುಂದ್
ಹುನಗುಂದ. ಹುನಗುಂದು ಅಂತ ನೋಡ್ರಿ. ಅಲ್ಲಾಗೇನಣ್ಣ? ಆರಲ್ಲು. ಗಳಕ್ಕೆ ಹೆಂಗದವಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಅಣ್ಣ, ಅದು ಎರಡು ಕಡೆ ಹೋಗ್ತೈತಿ ಚೇಡಿದ್ದ.
ಹಾಂ, ಇದು ಯಾಕಡೆ ಐತ್ರಿ?
ಇದು ಒಂದು ಸೈಡ್. ಇದು ಅಣ್ಣ ಹೆಂಗೆ ಕಡೆ ಹಂಗ.
ಹೆಂಗೆ ಕಟ್ಟಿ ಹಂಗೇನಾ? ಏನು ಹೇಳ್ತೀರಣ್ಣ ವ್ಯಾಪಾರ? ಒಂದು ಐದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐದು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಫೈನಲ್ ಒಂದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರತ್ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ ಹಾಂ ತೊಂಬತ್ತೇಳು ಮೂವತ್ತೊಂದು ಮೂವತ್ತ್ನಾಲ್ಕು ಮೂವತ್ತೊಂದು ಎಪ್ಪತ್ತೆರಡು.
ಹೇಳಿ. ತೊಂಬತ್ತೇಳು ಮೂವತ್ತೊಂದು ಮೂವತ್ತ್ನಾಲ್ಕು ಮೂವತ್ತೊಂದು ಎಪ್ಪತ್ತೆರಡು. ನಿಮ್ಮ ಹೆಸರಣ್ಣ?
ಈರಯ್ಯ ಈರಯ್ಯ ಈರಯ್ಯ.
ಈರಯ್ಯ. ಯಾವ್ರಂದ್ರ? ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು? ಕಲಘಟಗಿ. ಕಲಘಟಗಿ ಅಂತ ನೋಡ್ರಿ. ರೂಪಾಯಿ ಬಣ್ಣದು ಮಾಸ. ಇವೆಲ್ಲ ಕಡೆಯಲ್ಲಣ್ಣ?
ಹಾಂ, ಕಡೆಯಲ್ಲ ಅದಾವ ಈಗ ಹುಡ್ಸ್ಕೊಂಡು.
ಓಹೋ ಹೋ, ಆಯ್ತಣ್ಣ ಅದು?
ಹಾಗೆ ಹಾಗಿಲ್ಲ.
ಆಗಲ್ಲ. ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಬಿಡೋದಣ್ಣ ಫೈನಲ್?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಕೊಡ್ತೀನಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಣ್ಣ?
ಹಾಂ, double nine four five zero five one zero double three.
ಹೇಳಿ. Double nine four five zero five one zero double three. ನಿಮ್ಮ ಹೆಸರಣ್ಣ?
Chandru.
Chandru ಅವರ.
ಊರು ಕಲಘಟಗಿ ಅಂತ ಹಾಕಿ.
ಕಲಘಟಗಿ ಅವರು ನೋಡ್ರಿ ಎತ್ತುಗಳು.
ಗೊಂದಿಗೆರೆ ಓಣಿ.
ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.